ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ.
ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ. ಒಬ್ಬ ವಿಶೇಷವಾದಂತಹ ಸಾಧನೆಯನ್ನ ಮಾಡಿರುವಂತಹ, ನಮ್ಮೆಲ್ಲರಿಗೆ ರೋಲ್ ಮಾಡೆಲ್ ಆಗಿರುವಂತಹ ಸಗಡೆ ಕಲೆಕ್ಷನ್ಸ್ನ ಮೊದಲ ಸ್ನೇಹ ಸಮ್ಮೇಳನದಲ್ಲಿ ಮೊದಲ ಸನ್ಮಾನದ ಗೌರವಕ್ಕೆ ಪಾತ್ರರಾಗ್ತಾ ಇರುವಂತವರು ವಿಶೇಷ ಚೇತನ ಸಾಧಕಿ ಸವಿ- Savitha Savi ಅವರು.
ತುಂಬ ವರ್ಷಗಳ ನಂತರ ಒಂದು ಆಪರ್ಚುನಿಟಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನನ್ನ ಫಸ್ಟ್ ಟೈಮು ಸನ್ಮಾನ ಮಾಡಬೇಕು ಬನ್ನಿ ಅಂತ ಕರೆದಾಗ ನಿಜ ನಂಬೋಕ್ಕಾಗಿಲ್ಲ ನನಗೆ. ಯಾಕಂದರೆ ಫಸ್ಟು ಮೊನ್ನೆ ಮಾಡಿದ್ದು ಒಂದು ಇದಿದೆಯಲ್ಲ, ಅದು ನಾನು ಸ್ಟಾಲ್ ಹಾಕ್ಕೊಂಡಿರೋದು ನೋಡಿ ಕರೆದಿದ್ದು. ಬಟ್ ಇವರು ನನ್ನ ಪ್ರೋಗ್ರಾಮ್ ಇದೆ, ನನ್ನ ಫಸ್ಟು ಪ್ರೋಗ್ರಾಮು, ನನ್ನ ಸಮ್ಮೇಳನ ಮಾಡ್ತಾಯಿದ್ದೀನಿ, ಒಂದು ಈವೆಂಟ್ ಮಾಡ್ತಾಯಿದ್ದೀನಿ, ಬನ್ನಿ ಅಂತ ಕರೆದವಾಗ ನಿಜ ಖುಷಿ ಆಯಿತು ನನಗೆ. ಯಾಕಂದರೆ ಅವ್ರ ಫಸ್ಟ್ ಇವೆಂಟಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ. ಸೊ ನಿಜ ನಂಬೋಕ್ಕಾಗದಿರೋ ಒಂದು ಖುಷಿ ಆಯಿತು. ಸೊ ಪೂಜಾ ಹೆಗ್ಡೆ ಅಂತ, ಹಾಂ, ಹೆಗ್ಡೆ ಕಲೆಕ್ಷನ್ಸ್ ಅಂತ ಅವ್ರದ್ದು ಒಂದು ಹೊಸ ಒಂದು ಸಮ್ಮೇಳನ ಸ್ಟಾರ್ಟ್ ಆಗಿದೆ. ಆ ಈವೆಂಟ್ಸ್ ಎಲ್ಲ ಮಾಡ್ತಾಯಿದ್ದಾರೆ ಸ್ಟಾಲ್ ಆರ್ಗನೈಸರ್ ಅವರು. ಸೊ ಅವ್ರದ್ದೇ ಓನಾಗಿ ಮಾಡ್ತಿರೋ ಒಂದು, ಸ್ವಂತವಾಗಿ ಮಾಡ್ತಿರೋವಂಥ ಒಂದು ಇದಕ್ಕೆ ನಾನು ಹೋಗಿದ್ದು ನನಗೆ ತುಂಬ ಖುಷಿ ಕೊಟ್ಟಿದೆ. ಮಕ್ಕಳು ಬೆಳಿಬೇಕು ಅಂದರೆ ಆತ್ಮಬಲ, ಧೈರ್ಯ ಇದೆಲ್ಲವೂ ಬೇಕಾಗುತ್ತೆ. ಬಟ್ ಅದ್ರ ಜೊತೆಗೆ ಫ್ಯಾಮಿಲಿ ಸಪೋರ್ಟ್ ಅಂತ ಬಂದರೆ ಎಲ್ಲರೂ ಸಪೋರ್ಟ್ ಕೂಡ ಬೇಕಾಗುತ್ತೆ. ಅದರಲ್ಲೂ ಮೇನ್ ಇಂಪಾರ್ಟೆಂಟು ಹಸ್ಬೆಂಡ್ ಅವರ ಸಪೋರ್ಟು. ಸೊ ಹಸ್ಬೆಂಡು ಮತ್ತು ತವ್ರ ಮನೆ ಕಡೆಯವ್ರದ್ದು ಎಲ್ಲ ಸಪೋರ್ಟು ಇತ್ತು ಅಂದರೆ ಹೆಣ್ಮಕ್ಳು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ ಪೂಜಾ ಮ್ಯಾಮು. ಯಾಕಂದರೆ ನಿಜ ಅವ್ರು ಮಾಡಿರೋ ಒಂದೊಂದು ಇದನ್ನು ಕೇಳೋವಾಗ ನನಗೆ ಖುಷಿ ಆಗ್ತಿತ್ತು. ಅಪ್ಪ ನಿಜ ಹೆಣ್ಮಕ್ಳುಗಳ್ಗೆ ಒಂದು ಬ್ಯಾಕ್ ಸಪೋರ್ಟ್ ಅಂತ ಇದ್ಬಿಟ್ರೆ ಏನು ಬೇಕಾದ್ರೂ ಸಾಧನೆ ಮಾಡಿಬಿಡ್ತಾರೆ ಅಂಥ ಕೆಪಾಸಿಟಿ ಹೆಣ್ಮಕ್ಳುಗಳಿಗೆ ಇದೆ. ಆ್ಯಕ್ಚುಲಿ ಸಿಗ್ನಲ್ ಹತ್ರ ಹತ್ರನೇ ಏನೋ ಆಟೋ ರಿಪೇರಿ ಆಗಿಬಿಟ್ಟಿದೆ. ಅರ್ಧ ಗಂಟೆ ಆಯಿತು ಇಲ್ಲೇ ವೇಟ್ ಮಾಡ್ತಾಯಿದ್ದೀನಿ. ಹೋಗ್ಬೇಕು, ಲೇಟ್ ಆಗಿಬಿಡುತ್ತೆ. ಇವಾಗ ಬೇರೆ ಆಲ್ರೆಡಿ ಎರಡು ಗಂಟೆ ಐದು ನಿಮಿಷ ಆಗಿದೆ ಈಗ. ಸೊ ಅಪ್ಪ, ಈ ಸೆಕೆಗೂ ಆಟೋದಲ್ಲಿ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತೈತೆ. ಮೇಡಮ್ ಬೇಗ ಬನ್ನಿ ಅಂತ ಹೇಳಿದ್ರು. ಅಯ್ಯೋ, ನಾವು ನೋಡ್ರೆ ಇನ್ನೂ ಇಲ್ಲೇ ಸಿಕ್ಕಾಕೊಂಡಿದ್ದೀನಿ. ಹೊರಟಿದ್ದೆ ಲೇಟು, ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಅಡುಗೆ ಊಟ ಮಾಡ್ಕೊಂಡು ಎಷ್ಟು ಹೊತ್ತಾಯಿತು. ಸೊ ಸ್ಟಾಲಿಗೆ ಬೇಗ ಹೊರಟಿದ್ರೆ ಚೆನ್ನಾಗಿರ್ತಾಯಿತ್ತು. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವೋ ಗೊತ್ತಿಲ್ಲ. ಇಲ್ಲೇ ಸಿಗ್ನಲ್ ಸಿಕ್ಕಾಕೊಂಬಿಟ್ಟಿದ್ದೀವಿ. ಲಗೇಜ್ ಜೊತೆಗೆ ಎಲ್ಲ ಒಂದಷ್ಟು ವೀಲ್ ಚೇರ್ ಲಗೇಜ್ ಎಲ್ಲ ಇದೆ. ಇಲ್ಲಿ ಎಲ್ಲ ಲಗೇಜ್ ಎಲ್ಲ ತುಂಬ್ಕೊಂಡು ಪಾಪ ಮೆಟೀರಿಯಲ್ ಹಾಕೊಂಡಿದ್ದೀನಿ. ಏನ್ ಪಾಪ ಮಗು ರಿಪೇರಿ ಮಾಡಿ ಸುಸ್ತಾಗ್ಬಿಟ್ಟೈತೆ ನೋಡಿ.
ಆ್ಯಕ್ಚುಲಿ ಅಲ್ಲಿ ನಡೀತಾ ಇರೋ ಒಂದು ಪ್ರೋಗ್ರಾಮಲ್ಲಿ ಎಲ್ಲ ಸಾಂಗ್ ಸೆಲೆಕ್ಷನ್ಸು, ಡ್ಯಾನ್ಸು ಎಲ್ಲ ಚೆನ್ನಾಗಿತ್ತು. ಬಟ್ ಕಾಪಿರೈಟ್ ಬರೋ ಒಂದು ಇಶ್ಯೂಯಿಂದ ನಾನು ಜಾಸ್ತಿ ಸಾಂಗ್ನ ಪೂರ್ತಿ ಪ್ಲೇ ಮಾಡಿಲ್ಲ. ಸೊ ಇದಕ್ಕೂ ಕಾಪಿರೈಟ್ ಬರ್ಬೋದು ಅಂತಲೇ ನಾನು ಅಲ್ಲಿ ಕಟ್ ಮಾಡಿದ್ದೀನಿ. ಬಟ್ ಸಖತ್ತಾಗಿತ್ತು ಕೇಳಿಸ್ಕೊಳ್ಳೋವಾಗ. ಬಟ್ ಅಲ್ಲಿ ಪ್ರೋಗ್ರಾಮ್ ಡೈರೆಕ್ಟು ಕಣ್ಣಿಂದ ನೋಡೋವಾಗಲೇ ಅದು ಫೀಲೇ ಬೇರೆ. ಬಟ್ ಇದನ್ನೆಲ್ಲ ಕ್ಯಾಮ್ರಾ ಕಣ್ಣಿಂದ ನೋಡೋದಕ್ಕಿಂತ ನಮ್ಮ ಕಣ್ಣಿಂದ ಡೈರೆಕ್ಟಾಗಿ ನೋಡಬೇಕು.
ಇಲ್ಲೊಬ್ರು ಕೃಷ್ಣನಿಗೋಸ್ಕರ ಪರಿತಪಿಸ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಮುಂದಿನ ಗೀತೆ ಕಾವ್ಯ ಭಟ್ ಅವರಿಂದ. ಕಾವ್ಯ ಭಟ್ ಅವರು ದಯಮಾಡಿ, ಕಾವ್ಯ ಸಹ ಕ್ಷಮಿಸಿ, ಕಾವ್ಯ ಅವಧಾನಿ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ.
ಹಲೋ, ಎಲ್ಲರಿಗೂ ಶುಭ ಮಧ್ಯಾಹ್ನ. ನಾನು ಕಾವ್ಯ ಅಂತ. ಆ, ಹೆಗಡೆ ಕಲೆಕ್ಷನ್ಸ್ ಮತ್ತು ಪೂಜಾ ಹೆಗಡೆ ಅವರಿಗೆ ನನ್ನ ಹೃತ್ಪೂರ್ವಕ ಆ, ಅಭಿನಂದನೆಗಳು. ಇಂಥ ಒಳ್ಳೆ ಒಂದು ಇದರಲ್ಲಿ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸೊ ಇವತ್ತು ನಾನು ಆ, ಲಕ್ಷ್ಮೀನಾರಾಯಣ್ ಭಟ್ ಅವರು ರಚಿಸಿದಂಥ ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ಭಾವಗೀತೆಯನ್ನು ಹಾಡ್ತಾ ಇದ್ದೇನೆ. ಕೃಷ್ಣ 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 ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ.
ವಿವರಣೆ ಶ್ರೀ ರಾಮಚಂದ್ರ ಹೆಗಡೆ ಅವರು.
ಸ್ವಲ್ಪ ಸೈಡ್ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಹೆಗಡೆ ಕಲೆಕ್ಷನ್ಸ್ನ ಮೊದಲ ಸ್ನೇಹ ಸಮ್ಮೇಳನದಲ್ಲಿ ಮೊದಲ ಸನ್ಮಾನದ ಗೌರವಕ್ಕೆ ಪಾತ್ರರಾಗ್ತಾ ಇರುವಂತವರು ವಿಶೇಷ ಚೇತನ ಸಾಧಕಿ ಸವಿ- ಸವಿತಾ ಸವಿ ಅವರು. ಬದುಕಿನಲ್ಲಿ ಬಂದಂತಹ ಅನಿರೀಕ್ಷಿತ ಆಘಾತವನ್ನ ಮೆಟ್ಟಿ ನಿಂತು ದೈಹಿಕ ಅನಾನುಕೂಲವನ್ನು ಮೀರಿ ಎಲ್ಲರಿಗೂ ಸ್ಫೂರ್ತಿಯ ಸೆಲೆಯಾಗಿರುವ ಅಪರೂಪದ ಅಸಾಮಾನ್ಯ ಮಹಿಳೆ ಸವಿತಾ ಅವರು. ಸಂಕಲ್ಪ ಹೊಂದಿದ್ದರೆ ಯಾವುದೂ ಅಸಾಧ್ಯವಿಲ್ಲ ಎಂಬುದನ್ನು ತಮ್ಮ ಜೀವನದ ಮೂಲಕ ನಿರೂಪಿಸುತ್ತಿರುವ ಜೀವನೋತ್ಸಾಹಿ. ತಮ್ಮ ಮದುವೆಯವರೆಗೂ ಎಲ್ಲರಂತೆಯೇ ಸಹಜವಾಗಿದ್ದ ಸವಿತಾ ಅವರ ಜೀವನದ ದಿಕ್ಕು ತಪ್ಪಿಸಿದ್ದು ಒಂದು ಭೀಕರ ಅಪಘಾತ. ಅಪಘಾತದಿಂದ ತಮ್ಮ ಎರಡೂ ಕಾಲುಗಳ ಸ್ವಾಧೀನವನ್ನ ಕಳೆದುಕೊಂಡ ಸವಿತಾ ಬದುಕಿನ ಈ ಹಠಾತ್ ಆಘಾತದಿಂದ ಧೃತಿಗೆಡದೆ, ಎದೆಗುಂದದೆ ಪರಿಸ್ಥಿತಿಯನ್ನ ಧೈರ್ಯದಿಂದ ಒಪ್ಪಿಕೊಂಡು ಎದುರಿಸಿದರು. ಇದೇ ಸಂದರ್ಭದಲ್ಲಿ ಎದುರಾದ ಮತ್ತೊಂದು ಆಘಾತ, ಜತೆ ನಿಲ್ಲಬೇಕಿದ್ದಂತಹ ಕುಟುಂಬದವರು ಇವರನ್ನ ದೂರ ಮಾಡಿ ಒಂಟಿಯಾಗಿಸಿದ್ದು. ಅದನ್ನೂ ಕೂಡ ಸಮರ್ಥವಾಗಿ ಎದುರಿಸಿದ ಸವಿತಾ ಸಿಂಗಲ್ ಪೇರೆಂಟ್ ಆದರೂ ಕೂಡ ತಮ್ಮ ಪುಟ್ಟ ಮಗನ ಭವಿಷ್ಯಕ್ಕಾಗಿ ತಾವು ವೀಲ್ ಚೇರ್ನಲ್ಲಿದ್ದರೂ ಕೂಡ ಬದುಕಿಗೆ ಒಂದು ಸವಾಲನ್ನ ಎಸೆದರು. ಮಣ್ಣಿನ ಆಭರಣಗಳ ತಯಾರಿಕೆ ಮತ್ತು ಮಾರಾಟದ ಮೂಲಕ ಸ್ವಾವಲಂಬನೆಯ ಬದುಕನ್ನ ಕಟ್ಟಿಕೊಂಡ್ರು. ಬೀಳುವ ಕಾಲಿಗೆ ಆಸರೆ ಬೇಕಿರಬಹುದು, ಆದರೆ ಏಳುವ ಮನಸ್ಸಿಗೆ ಆತ್ಮವಿಶ್ವಾಸ ಹೊಂದಿದ್ದರೆ ಸಾಕು ಎಂಬುದನ್ನ ತಮ್ಮ ಬದುಕಿನ ಮೂಲಕ ನಿರೂಪಿಸಿ ತೋರಿಸಿದ್ದಾರೆ ಸವಿತಾ ಅವರು. ವಿವಿಧ ಕಾರ್ಯಕ್ರಮಗಳಲ್ಲಿ ಹೋಗಿ ತಮ್ಮ ಸ್ಟಾಲ್ಗಳನ್ನು ಹಾಕಿ ಮಣ್ಣಿನ ಆಭರಣಗಳನ್ನ ಮಾರಾಟ ಮು- ಮಾಡಿ ಅದರ ಮೂಲಕ ಜೀವನವನ್ನ ಕಟ್ಟಿಕೊಂಡು ನಿರಂತರ ಜೀವನೋತ್ಸಾಹದ ಗಣಿಯಾಗಿ ಮಣ್ಣಿನ ಆಭರಣಗಳ ಮಾರಾಟದ ಗಳಿಕೆಯಲ್ಲಿ ಮಗನನ್ನ ಓದಿಸುತ್ತಾ ಮಗನ ಹಾಗೂ ತಮ್ಮ ಬದುಕನ್ನ ರೂಪಿಸಿಕೊಳ್ಳುತ್ತಾ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಹೆಮ್ಮೆಯ ಸಾಧಕಿ ಸವಿತಾ ಅವರು. ಜೋರಾದ ಚಪ್ಪಾಳೆ ಬರಲಿ ಅವರಿಗೆ. ನೀವೆಲ್ಲ ನೋಡಿರ್ಬೋದು, ಇಂದಿನ ಸ್ನೇಹ ಸಮ್ಮೇಳನದಲ್ಲೂ ಕೂಡ ಅವರ ಸ್ಟಾಲ್ ಇಲ್ಲೇ ಇದೆ. ಅವರು ಮಣ್ಣಿನ ಒಂದು ಒ- ಒಡವೆಗಳ ಸ್ಟಾಲ್ ಅನ್ನ ಇಲ್ಲಿ ಬೆಳಗಿನಿಂದ ಇಲ್ಲಿವರೆಗೆ ಅವರು ಮಾಡ್ಕೊಂಡು ಬಂದಿದ್ದಾರೆ. ಮಣ್ಣಿನ ಒಡವೆಗಳು ಸೌಂದರ್ಯಕ್ಕೆ ಪೂರಕ. ಸವಿತಾ ಅವರು ಕೇವಲ ಮಣ್ಣಿನ ಒಡವೆ ಮಾಡೋದಲ್ಲ, ಬದಲಾಗಿ ಆ ಮೂಲಕ ಛಲ ಬಿಡದೆ ಸುಂದರವಾದಂತಹ ಬದುಕನ್ನ ರೂಪಿಸಿಕೊಳ್ಳುತ್ತಿದ್ದಾರೆ. ನಾವು ಎಲ್ಲವೂ ಇದ್ದು ಕೂಡ ಕೊರಗ್ತಾ ಇರ್ತೀವಿ, ನಮ್ಗೆ ಅದಿಲ್ಲ ಇದಿಲ್ಲ ಅಂತ ಹೇಳಿ. ಆದ್ರೆ ಸವಿತಾ ಅವರು ತಾವು ತಾವು ವೀಲ್ ಚೇರ್ನಲ್ಲಿ ಇದ್ರೂ ಕೂಡ ಬದುಕಲಿಕ್ಕೆ ಸಾಧ್ಯ ಎಂಬುದನ್ನ ಇವತ್ತು ಸಾಧಿಸಿ ತೋರಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಹೆಗಡೆ ಕಲೆಕ್ಷನ್ಸ್ ವತಿಯಿಂದ ಅವರಿಗೆ ಒಂದು ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಇನ್ನೂ ಒಂದು ಮುಖ್ಯವಾದ ವಿಚಾರ, ಇವತ್ತು ಸಾಮಾಜಿಕ ಜಾಲತಾಣಗಳನ್ನ ಸಮಯ ಕಳೀಲಿಕ್ಕೆ ಅಥವಾ ಬೇರೆ ಬೇರೆ ರೀತಿ ಋಣಾತ್ಮಕವಾದಂತಹ ಕೆಲಸಗಳಿಗೆ ಬಳಸೋರು ಜಾಸ್ತಿ. ಆದ್ರೆ ಸವಿತಾ ಅವರು ಈ ಸಾಮಾಜಿಕ ಜಾಲತಾಣಗಳನ್ನು ಕೂಡ ತಮ್ಮ ನಿರಂತರ ಜೀವನೋತ್ಸಾಹಕ್ಕಾಗಿ ಸಂಪರ್ಕದ ಸೇತುವೆಯಾಗಿ ಬಳ ಸಕಾರಾತ್ಮಕವಾಗಿ ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರ ಯೂಟ್ಯೂಬ್ನಲ್ಲಿ ಐವತ್ತೊಂಬತ್ತು ಸಾವಿರ ಫಾಲೋವರ್ಗಳಿದ್ದಾರೆ. ಫೇಸ್ಬುಕ್ನಲ್ಲಿ ಅವರಿಗೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಫಾಲೋವರ್ಗಳಿದ್ದಾರೆ. ಅದು ಕೂಡ ಒಂದು ದೊಡ್ಡ ಸಾಧನೆ. ಈ ಎರಡೂ ಜ- ಜಾಲತಾಣಗಳಲ್ಲಿ ನೀವು ನೋಡಬಹುದು, ಅವರು ನಿರಂತರವಾಗಿ ಎಲ್ಲರಿಗೆ ಜೀವನೋತ್ಸಾಹವನ್ನು ತುಂಬುವಂತಹ ನೂರಾರು ವಿಡಿಯೋಗಳನ್ನ, ಸವಿತಾ ಅವರ ವಿಡಿಯೋಗಳನ್ನ ಅಲ್ಲಿ ಕಾಣಬಹುದು. ದೈಹಿಕ ನ್ಯೂನತೆಗಳು ಸಾಧನೆಗೆ ಅಡ್ಡಿಯಲ್ಲ. ದೇಹದ ದೇಹದ ಅಂಗದಲ್ಲುಂಟಾದ ವಿಕಲತೆಗಿಂತ ಮಾನಸಿಕವಾದ ಕೀಳರಿಮೆಯೇ ದೊಡ್ಡ ಅಂಗವಿಕಲತೆ ಎಂಬುದನ್ನ ಸವಿತಾ ಅವರು ತಮ್ಮ ಬದುಕಿನ ಮೂಲಕ ನಿರೂಪಿಸಿದ್ದಾರೆ. ಇವತ್ತು ಸವಿತಾ ಅವರು ಕೇವಲ ಒಬ್ಬ ವ್ಯಾಪಾರಿ ಅಲ್ಲ, ಅವರು ಇಲ್ಲಿರುವಂತ ಎಲ್ಲರಿಗೆ, ಎಲ್ಲ ಮಹಿಳೆಯರಿಗೆ ಒಂದು ದೊಡ್ಡ ರೋಲ್ ಮಾಡೆಲ್ ಆಗಿದ್ದಾರೆ. ಸೋಲನ್ನೇ ಸೋಲಿಸಿದಂತಹ ಅವರ ನಗುಮುಖ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯ ಸೆಲೆಯಾಗಿದೆ. ಇಂತಹ ಒಬ್ಬ ಅಪರೂಪದ ಸಾಧಕಿಯನ್ನ ತನ್ನ ಮೊದಲ ಸ್ನೇಹ ಸಮ್ಮೇಳನದಲ್ಲಿ ಗೌರವಿಸಲು ಹೆಗಡೆ ಕಲೆಕ್ಷನ್ಸ್ ತುಂಬಾ ಹೆಮ್ಮೆ ಪಡ್ತಾ ಇದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ ಈ ಒಬ್ಬ ವಿಶೇಷವಾದಂತಹ ಸಾಧಕಿಗೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ ಈ ಒಬ್ಬ ವಿಶೇಷವಾದಂತಹ ಸಾಧನೆಯನ್ನ ಮಾಡಿರುವಂತಹ, ನಮ್ಮೆಲ್ಲರಿಗೆ ರೋಲ್ ಮಾಡೆಲ್ ಆಗಿರುವಂತಹ ಸವಿತಾ ಸವಿ ಅವರಿಗೆ.